ಆಳ ಮಳೆ ತಿನಿ ನಿನ್ನು ಪಲಿಂಪಾಜ ಗೇಲಾ ಸುಂದರಿ ಲೋಲ ಫಲನಯ ನทรಶೂಲ ಪಾಣಿ ಕಪಾಲ ಹಸ್ತสุರರಿ ವಂದಿತ ಗೋಲ ಜಂದಿ ಮುರಾಲ ಕಿಂತವ ದೇಲನಯ್ಯ ಯೋ ಬಾಲೇ ಸುಮೋಲಿ ಪಾಲಿಂ ಪಾಜಾಗೇಲ ಬಲ ಸುಂದರಿ ಲೋಲ ಸುರಲು ದಾನವು ಲುಕ್ಷೀರ ಪಯೋಗಿ ದರೂಪ ಸುರಲು ದಾನವು ಲುಕ್ಷೀರ ಪಯೋಗಿ ದರೂಪ ಬೀಕರ ಮೈನಾ ಧ್ವನು ಲಾಚೆ ನಗರಾನು ಸೇಡಿ ನಗರಲ ಮುನು ವಕ್ಷಿಂತಿ ಆಸುರವರುಲ ಬೋತಿನ ಹರುಡ ನೀವೇ ಬಲೆ ಗುರುಮೌಲಿ ನೀ ಫಲ ಬಳಸಿ ನೀನ್ನು ಫಲಿಂ ತಿನ್ನಪ್ಪ ಮು ಚಿನ್ನಪ್ಪ ಗಲೆವಾ ತಿನ್ನಪ್ಪಲೆವಾ ಅತನಿ ಭಕ್ತಿ ನೀ ಗೌರಿ ಕನು ಲಂಗು ಜಲಂಬ ಕರ್ತಗ ನಂಬೋೋಯನು ಕಣ್ಣು ಲಿಪ್ಪಿ ತೂಸಿನಿ ಸಾನ್ನಿಧ್ಯ ಮುನೇ ನಿಲುಕು ದೇವಾ ಬಲೇಂದು ಮೌಲಿನಿ ಫಲ ಬಳಿತೀನಿ ನಿನ್ನು ಅಲಿಂಪಾಜಾಗೆಲ ಬಲ ಸುಂದರಿ ಲೋಲ ಕೈಲಾಸ ನಿಲಯ ನೀಲಾಲೆನ್ನಿಯೋ ತಿಳಿಯ ಕೈಲಾಸ

પાજા ગેલા બલા સુંદરી લોલા અંબુજા સનુ ડુની ચંબુની દરી જય જરા અંબુજાસનુ ડુની ચંબુની દરી જય રા શંભો હરે અનુ તો બાયું તું નુંડા અંબુરાંબુ ગુંડી ಕುಲು ತುಲು ಸೇ ಜಗ ಜುಲನು ಪಾಲ ಜಗದಾಂಬ ಶ್ರೀ ಶಂಭುಲಿಂಗ ಬಲೆಂದು ಮೌಲಿ ಭಲ ಬರ್ತಿನಿ ನಿನ್ನೂ ಹಲಿಂ ಲೋಲ ನಂದಿ ವಾಹನ ಮೆಕಿ ವೃಂದಾರ ಬೃಂದಾರ ಕುಲುಗಳುವ ಸುಂದರ ಸ್ವರ ಕೊಂಡಲೂ ದಿನಕದವೇರ ಇಂದು ದಿನಕರ ಮಂದಿನ ನಮುಂದ ಪೂಜಿತ ಪಾದಯುಗಳ ಸಂಧಿಯ ಮುರು ದೀರ್ಚಿನ ಮೃದ್ಮಂದಿರ ನಿಲುಪುದೇವಳೆಂದು ಮೌಳೀನಿ ಪಡ ಪಡಿತೀನಿ ನಿನ್ನು ಪಾಲಿಮೆಲ್ಲ ಸರಿ ಗಂಗಾ ಶಿರಾ ತಂಗಿ ಐ ಸತಿ ಉಂಡಾ ಶಿರಾ ತಂಗಿ ಐ ಸತಿ ಉಂಡು ಸುಧಿರಿ ಗು ರ ಮಲ್ಲೂರಿ ಪುರವರ ಮಲ್ಲಿಕಾರ್ಜುನಲಿಂಗ ಶ್ರೀ ಪ್ರಮಲಾಂಬಿಕಾ ಚಿತ್ತಭ್ಯ ಧಲೆಂದು ಮೌಲಿನಿ ಫಲ ಬಳಸಿನಿ ನಿನ್ನು ಕಲಿಂಪಾಜ ಬಲ ಸುಂದರಿ ಲೋಲ